ಸುರೇಶ್.
ಹಾ ಸರ್.
ಅಂದು ಸಂಜೆ ನಮ್ಮ ಮನೆಗೆ ಬಂದಾಗ ನಾನು ನಿಮ್ಮ ಎದೆಗೆ ಹೊರಗೆ ಮೆಲ್ಲಗೆ ಕಿವಿಯಲ್ಲಿ ಹೇಳಿದ್ದು ನೆನಪಿದೆಯಾ?
ಓಕೆ ಸರ್, ನೀವೀಗ ಸ್ವಲ್ಪ ಸ್ವಲ್ಪ ಹೇಳಿ, ನಾನು ಪೂರ್ತಿ ಹೇಳ್ತೀನಿ.
ಹೇ.
ಬೇಡ ಮಾಮ, ಇಲ್ಲಿ ತೊಳೆಯವ್ರು ಯಾರೂ ಇಲ್ಲ. ಏನ್ ಬೇಡ ಏ ಮಾಮ, ಅಂತದ್ ಮಾಡಕ್.
ಸುಮ್ಮನೆ ನಿಂತ್ಕೋ.
ನೀವು ಇಬ್ಬಿಬ್ಬರು ಏತ್ರಿ ಅಂದ್ರೆ ನನ್ನ ಗತಿ ಹಂಗಾಗೋದೆವು.
ಹೇ, ಅದು ಹೇಳ್ತೀನಿ, ನೀ ಸ್ವಲ್ಪ ಸ್ವಲ್ಪ ಹೇಳು, ನಾನು ಪೂರ್ತಿ ಹೇಳ್ತೀನಿ.
ಹಾ, ಇಟ್ಟಿಟ್ಟೆ ಚಿಕ್ಕ ಚಿಕ್ಕ ಏರ್ಬೇಕು ಎಲ್ಲ ಕಡೆ. ಕಸಬರಿಗೆ ತಂದು ಮುಂಜಾನೆ ಬೆನ್ನು ಹತ್ತೇವು ನಾವೆಲ್ಲ.
ಸರ್, ಸ್ವಲ್ಪ ಸ್ವಲ್ಪ ಹೇಳಿ ಸರ್, ನಾನು ಸ್ವಲ್ಪ ಪೂರ್ತಿ ಹೇಳ್ತೀನಿ ಅಲ್ಲ.
ಎಲ್ರು ಇಲ್ರಿ, ಇಲ್ಲ, ಇದು ಸ್ಟೇಜ್ ಮ್ಯಾಗ.
ಹಾ ಸರ್, ಇಲ್ಲೇ ಹೇಳ್ತೀನಿ.
ಇಷ್ಟು ಮಂದಿ ಮುಂದೆ?
ಹಾ ಸರ್.
ಹೇ, ಅಸಹ್ಯ, ಹಂಗೆ ಮಾಡ್ಬಾರ್ದಪ್ಪಿ.
ಸರ್, ಅಸಹ್ಯ ಯಾರ?
ಬೆಳಿಗ್ಗೆ 5 ಗಂಟೆ ಕಬ್ಬಿನ ಪಡಕ್ ಹೋಗ್ಬೇಕು.
ಸರ್, ಅಲ್ಲಿ ಹೇಳಿದ್ರೆ ಯಾರು ನೋಡ್ತಾರೆ? ಇಲ್ಲಿ ಹೇಳಿದ್ರೆ ಎಲ್ರು ನೋಡ್ತಾರೆ, ನೋಡ್ಲಿ ಬಿಡಿ.
ಇಲ್ಲಿ ಜಾಲಿ ಕಂಟಿದೆ ಅಂತ ಅಲ್ಲಿ ಹೋಗ್ಬೇಕಂತ.
ಏನು ಏನು, ಎಲ್ಲಿ ಇದೆ ಅದು? ನೀನು ಕರ್ಕೊಂಡು ಹೋಗ್ತೀಯಾ?
ಹಾ, ಒಂದೇ ಸರಿಯಾಗಿ ಎಂಟೆಂಟು ಮಂದಿ ಹೋಗಿದ್ದೇವು ನಾವು ಸಣ್ಣವರಿದ್ದಾಗ.
ಚರಿಗೆಯಲ್ಲಿ ಕಲ್ ತಗೊಂಡು ಒರ್ಸ್ಕೋತಿದ್ರು ಅಂತ.
ನೀನು ನನ್ಗಿಂತ ಏಜಲ್ಲಿ ದೊಡ್ಡವನು.
ಹಾ, ಏಜಲ್ಲಿ ದೊಡ್ಡವನು ನಾನು. ಮೊದಲ ಸಣ್ಣವಿದ್ದಾಗ ಬಾಳ ಬಲ ಹೇತೀನಿ.
ಏಯ್! ಅಮ್ಮ, ಅದು ಹೇಳ್ತೀನಿ ಹೇಳ್ತೀನಿ.
ಹೇಳ್ತೀನಿ ಹೇಳ್ತೀನಿ, ಅದೇ ಅಲ್ಲ ಹೇಳಿದ್ದು.
ಸತ್ತ ಡೈರೆಕ್ಟರ್ ಇವತ್ತು.
ಆಯ್ತು, ಬೈಲಿ.
ಏ ನೀನು Shut up.
ಸುರೇಶ್. ಅಮ್ಮ, ಸುರೇಶ್.
ಸರ್.
ಅಂದು ಸಂಜೆ ನಮ್ಮ ಮನೆಗೆ ಬಂದಾಗ ಹಾ, ಸುರೇಶ್ ಕರ್ಕೊಂಬಲ್ಲ ಅಲ್ಲೇ ಯಾರೋ ಒಬ್ಬನ.
ಸರ್, ಅದು ಡೈಲಾಗ್ ಗೊತ್ತು, ಯಾರಿಗೆ ಹೇಳ್ಬೇಕು?
ಸುರೇಶ್ ಬಾರಿಪ್ಪ, ಇವನೇ ಸುರೇಶ್ ಐತೆ.
ಇವನೇ ಸುರೇಶ್. ಹಾ, ನೋಡಮ್ಮ ಈಗ.
ಸರ್, ಇವರು ಬಹಳ ಚೆನ್ನಾಗಿದ್ದಾರೆ.
ಆಯ್ತಾಯ್ತು, ನೋಡಿ ಈಗ ಸೀನ್ ವೆರಿ ಸಿಂಪಲ್. ಮೈಲಾರಿದು ನಿಮ್ದು ಲವ್ ಸೀನ್.
ಸರ್.
ಯವ್ವ, ಇದೇ ಮುಟ್ಟಿ, ಇನ್ನೊಂದು ಮುಟ್ಟಿ ಬೇಡ ಮನ್ಯಾಗ.
ಅಣ್ಣ, ಈಗ ಬೆಂಕಿ ಯಾರೈತಿ ಮತ್ತೆ?
ಮನ್ಯಾಗ ಬಾರ್ಗಿನೇ ಬರ್ತೈತಿ ಸದ್ದದು.
ಏ, ಆಡಿಷನ್ ಇದು, ಸಿನಿಮಾ ಆಡಿಷನ್ ತಗೋಗತ್ತೀವಿ. ಏನು ನಿಜ ಜೀವನದಾಗ ಅಲ್ಲ ಇದು, ಆಡಿಷನ್ ಇದು. ಓಕೆ, ನೀವು ಅವರು ಮೈಲಾರಿ ಅಂದಾಗ ಚಿನ್ನು ಅನ್ಬೇಕು ಹಿಂಗೆ ಒಂದ್ ಸತಿ. ಓಕೆ?
ಇನ್ನೊಮ್ಮೆ ಹೇಳಣ್ಣ.
ಅಕ್ಕಿ ಮೈಲಾರಿ ಅಂತಾಳೆ, ನೀ ಹೌ ಹಾರಿ ಅನ್ಬೇಕು. ಓಕೆ?
ನಾ ಹೋರಿ ಅನ್ಬೇಕ?
ಹೋರಿ ಅಲ್ಲೋ. How ಹಾರಿ.
ಜವಾರಿ. ಹಾ.
ನೀ ಹೇಳೋದೇ ಬೇಡ ಮಾಮ, ಹರ್ಕೊಂಡ ಕೂತಾನ ಮೊದಲೇ ಅವ.
ಹಾ, ರೆಡಿ. Ready, rolling camera action.
How ಹಾರಿ.
Mylari.
ಅಷ್ಟೇ ದೂರಿರಿ. ಇದು ಬರೀ ಕೇವಲ ಅಭಿನಯ ಮಾತ್ರ.
ನಿನಗೆ ಹೊಟ್ಟೆ ಉರಿ.
ಮತ್ತೆ ಜನಸಂಖ್ಯೆ ಬೆಳಿತಾವ, ಮತ್ತೆ ಸಡ್ಲು ಬಿಟ್ರು.
Ready, one more ಬಾ.
Sir, okay sir.
Rolling camera action.
Mylari.
How ಹಾರಿ.
ಅವನು ಹಿಡೀರಿ, ಅವ್ ಬರಗೇಟ್ ಕೂತಾನ್ರಿ.
ರೆಡಿ. ಹಾ, ಮುಂದೆ ಕಂಟಿನ್ಯೂ ಮಾಡಮ್ಮ.
ಹಾ sir.
Ready, rolling camera action.
Mylari.
Chinnu.
ಆಯ್ತು.
ಮೈಲಾರಿ.
ನಾವ್ ಅಲ್ರಿ.
ಸರ್, ಇದು ಕೋಆಪರೇಟ್ ಇಲ್ಲ.
ಹಾ, ಏ ಕೋಆಪರೇಟ್ ಮಾಡ್ಬೇಕ್ರಿ. ಹ್ಞೂ ಅನ್ಬೇಕು, ಸುಮ್ಮನೆ ನಿಂದಿರ್ಬೇಕು ನೀವು.
ಕೋಪ್ರೇಟ್.
ಅಣ್ಣ, ನಾವು ಡೀಪ್ ಆಗಿ ಇಳಿಯಂಗಿಲ್ಲ. ಇಳಿದ್ವಿ ಅಂದ್ರೆ ನೀ ಬ್ಯಾಡ ಅಂದ್ರೆ ಬಿಡುದಿಲ್ಲ.
ದಯವಿಟ್ಟು ಡೀಪಿಗೆ ಇಳಿಬೇಡ್ರಿ. ಆಮೇಲೆ ಆಕಿ ಡೀಪ್ ಫ್ರೈ ಮಾಡ್ತಾಳೆ ನಿಮ್ಮನ್ನ.
ಮಾಮ ಮಾಮ ಬರೀ ಅವ ಮಾತು ಹೇಳ್ತಾನವ ದಿನ ಮಂದ್ಯಾಗೆಲ್ಲ ದೊಡ್ಡ ದೊಡ್ಡ ಕರೆ ಕರೆ ಅಭಿನಯ ಐತಿಗೆ ತೋರಿಸಿಗ ನೀನು.
ಹೌದು ಹೌದು ಹೌದು. ಹಾ, ರೆಡಿ, ರೋಲಿಂಗ್, ಕ್ಯಾಮ್ರಾ, ಆಕ್ಷನ್.
ಅದು ನಿನ್ನ ಊರಾಗ ನಿಂದು ಕಳ್ಯಾಕ
ಮೈಲಾರಿ,
ಹಾ,
ಹೌಹಾರಿ.
ನಾನು ನೀನು ಪಾರ್ಕಿನಲ್ಲಿ ಕುಳಿತಾಗ ನಿನ್ನ ಎದೆಗೆ ಒರಗಿ
ವಾ, ಸೂಪರ್.
ಅಲ್ಲ
ಪಾರ್ಕ್ ಒಂದ್ ನಿಮಿಷ ಅಪ್ಪಿ.
ಪಾರ್ಕ್.
ಪಾರ್ಕ್ ಇಲ್ಲ, ಅಡಿ ಇದು ಒಡಿಕ್ನ್ಯಾಗ ಇನ್ನೂ ನಡಿತೈತಿ.
ಜಾಲಿಕಂಟ್ಯಾಗ
ಎಲ್ಲಿ ಹೇಳಬೇಕು?
ಒಡಿಕ್ನ್ಯಾಗ.
ವಾ ಹೋ, ಒಡಿಕ್ನಾಗ.
ಹೊಡಿಕಿನಿ. ಹಾ ಹಾ,
ಹಾ, ನಾನು ನೀನು ಒಡಿಕ್ನ ತಪ್ಪು
ಅಲ್ಲ, ನೀನು ಹೊಡ್ಕೊಂಡಂಗ
ಒಡ್ಡಿನ ಹೊಟ್ಟೆಗ ನೀವು ಸುಮ್ಮ.
ಸರ್, ಅದು ತಪ್ಪಿದೆ.
ಕರೆಕ್ಟಾಗಿದೆ. ಒಡಿಕಿನ್ಯಾಗ. ಹ್ಞೂ, ರೆಡಿ.
ಒಡಕಿನಾಗ.
ಇಲ್ಲ, ನಾ ಹೇಳ್ದೆ ಕೇಳ. ನಾನು ನೀನು ಕಾಡ್ದಾರ ತೊಗರಿ ಹೊಲ್ದಾಗ.
ತೊಗರಿ ತೊಗರಿ ಅಲ್ಲ ಅಂದ್ಬಿಡು. ರೆಡಿ, ರೋಲಿಂಗ್, ಕ್ಯಾಮ್ರಾ, ಆಕ್ಷನ್. ಹಾ.
ನಾನು ನೀನು ತೊಗರಿ ಹೊಲದಲ್ಲಿ ಎದೆಗೆ ಒರಗಿ ಕಿವಿಯಲ್ಲಿ ಮೆಲ್ಲನೆ ಹೇಳಿದ್.
ಆಹಾ ಆಹಾ. ಏಯ್, ಅವನಿಗೆ ಕಿವ್ಯಾಗ ಹೇಳಕ್ಕೇನು ಸುಲಭ ಶೌಚಾಲಯ ನಿಮ್ಮ ಹೇಳಿದ್ದು.
ಅದೇ ಸರ್ ಹೇಳಿದ್ದು.
ಯವ್ವ, ನೀ ಹೇಳೋದು ಹೇಳ್ದಿ ತೊಗರಿ ಹೊಲ್ದಾಗೆ ಹೇಳು, ಕಸರೆ ಕಾಂತರ ಯಾಕದು
ನೀನು ಸುಮ್ಮನೆ ಇರಕ್ಕೆ ಎಷ್ಟು ತಗೋತ್ಯಾ?
ಅಲ್ಲ, ಕಾಂತ ತೊಗರಿ ಬೆಳೆ ಭಾರಿ ಬೆಳತೈತಿ.
ಬೈಲ್.
ಸರ್, ನಾನು ಕರೆಕ್ಟಾಗಿ ಹೇಳ್ದೆ ಅಲ್ವಾ ಡೈಲಾಗ್?
ಹಾ ಹಾ, ಮೈಲಾರಿ ಹೋಗಿ ಕಿವಿ ಸ್ವಚ್ಛ ತೊಳ್ಕೊಪ್ಪ, ಪಿನಲ್ ಹಾಕಿ.
ಪ್ಯಾನಲ್ ಹಾಕಿ ಹೋಯ್ತು ನಾನು.
ಇನ್ನೊಂದು 2 ನಿಮಿಷ ಬಿಟ್ಟಿದ್ರೆ ಮೈ ತುಂಬ ಉಳ್ಳಾಡಿಸಿ ಬಿಡ್ತಾಳಪ್ಪ.
ಅಲ್ಲ, ಅವು ಕಿವಿ ಇಟ್ಟ ಇಟ್ಟೈತಿ, ಈಕಿ ಹೆಂಗ?
ಹಾ
ಇಲ್ಲ,
ಆಕೆ ಆಟ ಯಾಕೆ ಸಿಕ್ಕರೆ ಸಾಕ್ರಿ.
ಎರಡೆರಡಿಲ್ಲ ಮಗ.
ಸರ್, ಅವರು ಹೀರೋ ಚೆನ್ನಾಗಿದ್ರು.
ಅವ್ರ ಬೇಡಮ್ಮ, ಇಲ್ಲಿ ಆಲ್ರೆಡಿ ಸೋಲ್ಡ್ ಔಟ್ ಅದು ಫಿಗರು.
ಹಾ
ಸಾಯಂತಿ ಮುಗ್ದೈತಿ, ಎರಡು ತೆಗೆದು ಹೋಗ್ದಾನ ಈಗ.
ಬೇಡ, ಬೇರೆದು.
ಮುಗ್ದೈತಿ, ಬಗೆಹರ್ದೈತಿ.
ಹಾ
ಸುಮ್ಮ ಮಂದ್ಯಾಗ ಮಂಡತ್ ಹವಾದ ಮ್ಯಾಗ ಜಗಾಗದ ಗಾಡಿ. ಈಗ ಸೆಕೆಂಡ್ ಸಿಚುವೇಶನ್ ಅಮ್ಮ, ಬೇರೆ ಕೊಡ್ತೀನಿ.
okay sir, okay sir.
Okay, ಈಗ ನಿನ್ನ ಗಂಡ ಜೊತೆ ಫಸ್ಟ್ ನೈಟ್ ಅಮ್ಮ.
ಸರ್
ಸೀನ್ ಅದು, ಸೀನ್ ಸೀನ್.
ಸೀನ್ ಮಾತ್ರ, ಶೂಟಿಂಗ್ ಮಾತ್ರ.
ಹಾಂ ಹಾಂ, ರೊಮ್ಯಾಂಟಿಕ್ ಹಾಲ್ ತೊಗೊಂಬರ್ತೀಯ.
ಓಕೆ, ಈಗ ಬರಬೇಕು ಅಲ್ವಾ ನೀವು?
ಹೇ, ಈಗ ಬೇಡ ಬೇಡ ಬೇಡ.
ಅಲ್ಲ ಬೇಡ ಬೇಡ ಬೇಡ,
ಅವ್ನು ನೋಡಿ ಈಗ ತುದಿಗಾಲ್ ಮನೆ ಅಂತಾರೀಗವ.
ವೀರು ಜಮ್ಕೊಂಡಿವ್ರು ತಗೋರಿ ಅವರು. ಡಿಚ್ಚೆ ಡಿಚ್ಚಕ್ ಡಿಚ್ಚಕ್ ಡಿಚ್ಚಕ್.
ಇಲ್ಲ ಇಲ್ಲ, ಈಗ ಇಲ್ಲಿ ಬೇರೆ ಬರ್ತಾರೆ ಎದುರುಗಡೆ. ನಮ್ಮ ನಾಗ ಆಜ್ ರೆಡಿ ನಾನು ಕೆಳಗಿಲ್ದ ಅಲ್ಲಿ ಅಲ್ಲ, ಅದನ್ನ ಕರೆಸ್ತೀನಿ ಮ್ಯಾಗ.
ಬಾ ಮತ್ತೆ ಬಾ, ಆಯಿಲ್ ಬಾ ಅಂಜಬೇಡ.
ಬಾ ಮತ್ತೆ ಬಾ, ಆ ಮುತ್ತೆ ಕಳಿಸ್ರಿ ಬೇ. ಏ ಕಾಲು ಅದು ಇತ್ತು, ಬೇಡ ಬೇಡ, ಬೇರೆದ್ರ ಕಳಿಸ್ರಿ.
ಪ್ಲೀಸ್ ಪ್ಲೀಸ್. ಓ, ಅಲ್ಲಿ ಪ್ರಾಬ್ಲಮ್.
ಬಾ ಬಾ, ನಾಗೇಶನ್ ಕರ್ಸಿ. ಬರ್ರಿ ನಾಗೇರ್. ಏ ಬರ್ರಿ ಬರ್ರಿ ಬರ್ರಿ, ನೀವು ಬರ್ರಿ.
ಏ ಮಾಮ, ಫಸ್ಟ್ ನೈಟ್ ಚಾನ್ಸ್ ಅದು ಬಾರೋ.
ಏ ಬಾಣ, ಏ ಕರ್ಕಂಬ ಕರ್ಕಂಬ, ಬರ್ರಿ ಬರ್ರಿ ನಾಗೇರ್.
ಏ ಅಪ್ಪಣ್ಣ, ಇಲ್ಲೊಂದು ಕ್ಯಾಂಡಿಡೇಟ್ ಐತೆ, ಕರ್ಸ್ನ.
ಏ ಬರ್ರಿ, ಏನ
ಏ ನಮ್ಮ ಕಿಟ್ಟಪ್ಪನ ಎತ್ತಾಕ್ರಿ ಇಲ್ಲಿ ಮ್ಯಾಗ.
ಚಲ್ ಚಲ್. ಆ ಹಾಕ್ರಿ ಹಾಕ್ರಿ ಹಾಕ್ರಿ. ಏ ಕಿಟ್ಟಪ್ಪ,
ಏ ಬರ್ರ, ಏಯ್ ಮಾ ನಾದೇನ್ ಬಾಯ್ಲಿ ಮತ್ತ್ಯಾಕ ಬಾಯ್ಲಿ ಬಾ ಮ್ಯಾಲ್ ಬಾಯ್ಲಿ.
ಏ ಕೆಟ್ಟಪ್ಪ ಮಾಮ, ಏನು ಪುಣ್ಯ ಮಾಡಿ ನೀ ಫಸ್ಟ್ ನೈಟ್ ಚಾನ್ಸ್. ಹೌದಾ?
ಒಮ್ಮೆಗೆ ಸೂಟ್ಗೆ ಸೂಟ್ ಔಟ್ ಆಗಾಕೈತಿ ಬನ್ನಿ. ಏ ದಾರಿ ಬಿಡ್ರಿ ಹುಲಿಗೆ. ಹಾ
ರೆಡಿ. ಏ ಕಿಟ್ಟಪ್ಪ ಯಾರು? ಬರ್ರಿ ಬರ್ರಿ ಕಿಟ್ಟಪ್ಪ ಬರ್ರಿ. ಬೈಲೆ ಸುಸ್ಮಿತಾ, ಈಗ ಕಿಟ್ಟಪ್ಪರಲ್ಲಿ ಬರ್ರಿ ಮುಂದೆ. ಈಗ ಸುಸ್ಮಿತಾ ಮತ್ತು ಕಿಟ್ಟಪ್ಪಂದು ಫಸ್ಟ್ ನೈಟ್ ಈಗ.
ಆ ಸರ್.
ಸೀನ್ಯಾಗ ನಾ ಸೀನ್ಯಾಗ. ರೆಡಿ.
ಏ ಮಾಮ, ಅವ್ರ ಫಸ್ಟ್ ನೈಟ್ದಾಗ ನಾ ವಿಡಿಯೋ ಮಾಡ್ಲೇನು?
ಇಲ್ಲ. ತಗೋತೀನಿ ಜಲಮಾಯನ.
ಅಭಿನಯ ಅಭಿನಯ ಬರೀ.
ಅವ ಡೈಲಾಗ್ ಇಷ್ಟ ಸಂಪ. ಕಿಟ್ಟು, ಅದು ಫಸ್ಟ್ ಏಡ್ ದಿವಸ ನಿನ್ ಬಾಡಿ ಹೀಟ್ ಆಗಿದೆ ಅಂತ ಹಾಲಲ್ಲಿ ಏಲಕ್ಕಿ ಹಾಕಿ ಕೊಟ್ಟಿದ್ನಲ್ಲ, ಇಷ್ಟೇ ಹೇಳ್ಬೇಕಮ್ಮ.
ಅಷ್ಟೇ?
ಹಾ.
Okay, ready.
Ready, rolling. ಅಕ್ಕಿ ಕಿಟ್ಟು ಅಂದಾಗ ಹೇಳು ಪುಟ್ಟು ಅನ್ಬೇಕು ನೀವು. Ready, okay, rolling, camera, action.
Kittu.
Puttu.
Sir.
ಏನು ಬರ್ಗೆಟ್ ಕೂತೀವೋ ಕಾಕಾ ನೀ?
ನೀ ಏನು ಈಗ ಕುಟ್ಟಕ ಹೋಗೋದೇನ? ಬಿಡಬೇಡ ಸೈಲಕ್ಕಿನ ಕರೆಕ್ಟ್ ಐತೆ. ಆ ಲಪಾಟಿ ಮ್ಯಾಗ ಎತ್ತಿದನ. ಅಲ್ಲ ಆಕೆ ಅಲ್ಲ, ಈಗಲ್ಲ ಈಗಲ್ಲ ಈಗಲ್ಲ. ಆಕಿ ಕಿಟ್ಟು ಅಂದಾಗ ಪುಟ್ಟು ಅಂತ ಎತ್ತಬೇಕು ಹಿಂಗ.
ಏ ಇಲ್ಲ. ಏ ಮಾಮ, ಎತ್ತಿ ಬಿಡು.
ಹಾ, Ready ready, rolling, camera, action.
ready position.
Kittu.
Puttu.
ಲಪಾಟಿ ಲಪಾಟಿ ಎತ್ತ.
ಎತ್ತ ನಿಂದ ಎತ್ತ ಮಾಮ.
ಕಟ್ಟ. ಹಾ, ಅದು ಬಾ.
ಇದಕ್ಕಂತ ತೆಗೆದು ಹೋಗೋದು ಬಿಡು, ನಡೀತದ.
ಹಾ, ರೆಡಿ.
ಸರ್, ಅವರು ಬರ್ತಾ ಇಲ್ಲ.
ಹೇ, ನೀನು ಆಕಿ ಹಿಂಗೆ ಬರಾಕತ್ತ, ನೀನು ಹಿಂಗೆ ಹೊಡ್ಕೊಂತ ಹೋಗ್ಬೇಕು, ಟಾಕಕ್ ಟಾಕಕ್ ಅಂತ ಹೋಗ್ಬೇಕು. Ready, rolling, camera, action.
Kittu.
Puttu.
Sir, ನಿಧಾನಕ್ಕೆ ನಡೀರಿ ಅಲ್ಲಿ ಸರ್.
ಸಾತ್ಳು.
ತೊಗೊಂಡು ಹೋಗ್ಬಿಡು ಹಂಗೆ ಹೊಲ್ದಾಗ. ಬರ್ಬೇಕು ರೊಮ್ಯಾಂಟಿಕ್ ಆಗಿ. Ready, rolling, camera, action.
Kittu.
Puttu.
ಸ್ವಲ್ಪ ನಿಧಾನ, ಹಿಂಗೆ ಹೀಗೆ.
ಹಾ, ಆಗ ಬರ್ಬೇಕು ಹಿಂಗೆ ಕುಣ್ಕೊಂತ ಟಣ್ ಟಣ್ ಅಂತೇಳಿ. Ready, rolling, camera, action.
Kittu.
Puttu.
ಏನ್ ಗಟ್ರಿನ ಕಲ್ ಅನ್ಕೊಂಟೆಪ್ಪ? ಏ ಹೇಳ ಕರೆಕ್ಟ್ ಆಗತ್ತೀವ? ಕರೆಕ್ಟಾಗಿ. ಏ ನೀವು ಮುಗುದಿಲ್ಲ, ಈ ಸಾಯಂತಿ ಇವತ್ತು ಮುಗುದಿಲ್ಲ, ಬರ್ರಿ ಬರ್ರಿ ಬರ್ಲಿ.
ಏ ಮಾಮ, ಎಟ್ಟು ಮಕ್ಕಳು ನಿನಗ? ಹಿಂಗೆ ಮಾಡಿ ಏನೋ ನೀನು ಮೊದಲ ಚಂದ ಮಾಡು.
Ready ready, rolling, camera, action.
Kittu.
Puttu.
ಆ!
ಹೌದಲ್ಲ ಕಳ್ಳ ಪುಟ್ಟು ಅಂತ.
ಚೀ ಕಳ್ಳ.
ರೆಡಿ ಗಾಡಿಗೆ. ಈಗ ನಮ್ಮ ಲೈಲ್ಯಾಂಡಿಗೆ ಬರ್ತೈತಿ, ಇದು ಐರಾವತ್ ಹಂಗ ಹೊಂಟೈತೆ ಬಸ್, ಬರೋಬ್ಬರಿ ಐತೆ. Ready, action.
Kittu.
Puttu.
ಲೋಂಗಿ ಹೊಚ್ಚಿ ಹೊಂಡತು ಪುಟ್ಟು ಅಂತ.
Ready, continue.
ಬನ್ನಿ ಕಿಟ್ಟು. ಕಿಟ್ಟು ಪಕ್ಕದಲ್ಲಿ ನಿಂತ್ಕೋ ಕಿಟ್ಟು.
ಏನ್ ಪುಟ್ಟು?
ಪುಟ್ಟು ಕೈ ಕಾಲು ನಡ್ಕಲಾತಾವ ಪುಟ್ಟು.
ಕಿಟ್ಟು. ಸರ್, ನೀವು ಹಿಡ್ಕೊಂಡಿದ್ರೆ ನಾನು ಏನು ಹಿಡ್ಕೊಳ್ಳಿ? ಬಿಡಿ, ಪ್ರೈವಸಿ ಕೊಡಿ. ಕಿಟ್ಟು ಪ್ಲೀಸ್. ಕಿಟ್ಟು, ಯಾಕೆ ಕಿಟ್ಟು?
ನಿಮ್ಮದವ್ರ ಕೈಯಾಗ ಕೊಡ್ರಿ.
ಓ, ನಿಮ್ದು ಅವ್ರ ಕೈಯಾಗ ಕೊಡ್ರಿ.
ಕೈಯೋ.
ಕೈಯಾಗ ಕೊಡ್ರಿ.
ನೀ ಸುಮ್ ನಿಂತ್ಕೊಳ್ಳೋ ಮಾರಾಯ, ಎಷ್ಟು ಮಾತಾಡ್ತೀವೋ. ಹಾ, ಕಿಟ್ಟು, ಕಿಟ್ಟು, ಬಾಯ್, ಬನ್ನಿ ಇಲ್ಲಿ. ಕಿಟ್ಟು, ಕಿಟ್ಟು, ಪ್ಲೀಸ್, ಸ್ವಲ್ಪ ಹೊತ್ತು ನಾವು ನೀವು ರೊಮ್ಯಾನ್ಸ್ ಮಾಡೋಣ ಅಲ್ಲ?
ಈ ನಮೂನಿ ಏನ್ ರೋಮ್ಯಾನ್ಸ್ ಮಾಡ್ತೇವೆ?
ಪ್ಲೀಸ್ ಬೇಕು ಕಿಟ್ಟು, ಕಿಟ್ಟು, ಪ್ಲೀಸ್ ಕಿಟ್ಟು.
ಊರಾಗ ಯಾರ ಸತ್ರ ಹೇಳ್ರಿ, ಹೇಳಕ್ ಬರ್ತಾನ ಕಾಕ.
ಕಿಟ್ಟು, ಆಯ್ತು, ನೀವೇ ಹಿಡ್ಕೊಳ್ಳಿ.
ಫಸ್ಟ್ ಟೈಮ್ ಮಾಡವ ಅಲ್ಲಿ ಅವ.
ಯಾಯ್ ನಿನ್
ಕಂಟಿನ್ಯೂ.
ಕಿಟ್ಟು.
ಓಕೆ.
ಇಂದು ನಂದು ನಿಂದು ಫಸ್ಟ್ ನೈಟ್ ಸರ್. ಏನು ಎಕ್ಸ್ಪ್ರೆಷನ್ನೇ ಇಲ್ಲ.
ಹ್ಞೂ ಅನ್ಬೇಕು, ಹ್ಞೂ.
ಆ?
ಅವ್ನ್ ಕುದುರೆ ಕುಂಕುರ್ಸಂಗ್ ಕುಂಕುರ್ಸೋ ಕಾಕ ನೀ.
ಇಂದು ನಂದು ನಿಂದು ಫಸ್ಟ್ ನೈಟ್.
ಯಾವಾಗ?
ಹೌದು ಹೌದು, ಈಗ ಹಾದಿಗೆ ಬಂದ ನೋಡು ಕಾಕ.
ಎತ್ರ ಚಾರ್ಜ್ ಆತ್ ಬ್ಯಾಟ್ರಿ.
ಟೈಮ್ ಬೇಕಲ್ಲ ಮತ್ತ ಅದಕ್ಕೆ.
ಹಾ, ರೆಡಿ, ಕಂಟಿನ್ಯೂ ಡೈಲಾಗ್, ಆಕ್ಷನ್.
ನಂದು ನಿಂದು ಫಸ್ಟ್ ನೈಟ್.
ಯಾವಾಗ?
ಏಯ್, ಇವಾಗ.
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 ಇದು ಆಕ್ಟಿಂಗ್.
ಮಂದಿ ಭಾಳ ಐತ್, ಬ್ಯಾಡ ಈಗ.
ನಿಜ ಅಲ್ಲ ಇದು, ಸುಮ್ನೆ ಸುಮ್ನೆ.
ಆಡಿಷನ್, ಆಡಿಷನ್ ಈಗ.
ಫಿಲಮ್ ಅಲ್ಲ, ಅದಕ್ಕೆ.
ಬೇಡ, ಬೇಡ ಈಗ.
Please, please.
ಬೇಡ, ಬೇಡ.
ಮಂದಿ ಭಾಳ ಐತೆ, ಬ್ಯಾಡ, ಸ್ಟೇಜ್ ತಳಗ್ ಹೋರಿ.
ನಿಮ್ದು ಬಾಡಿ ಫುಲ್ಲು ಹೀಟ್ ಆಗಿತ್ತು ಅಂತ, ನಿಮ್ದು ಬಾಡಿ ಫುಲ್ಲು ಹೀಟ್ ಆಗಿತ್ತು ಅಂತ.
ಬೇಡ, ಭಾಳ ಭಾಳ ಮಂದಿ ಐತ್, ಬೇಡ.
ಅಂದ್ರೆ?
ಇದು ಈಗ
ಅಂದ್ರೆ ಬೇರೆಯವ್ರು ಇದಾರೆ ಅಂತನಾ?
ಈಗ ಆಕ್ಟಿಂಗ್ ಇದೆ, ಆಡಿಷನ್, ಆಡಿಷನ್ ನಡೆಯತ್ತಿ ಇಲ್ಲಿ, ಸುಮ್ಮನೆ ನಿಂದಿರ್ಬೇಕು ನೀವೀಗ. ಹಾ, ರೆಡಿ, ಆಕ್ಷನ್.
ಕಿಟ್ಟು, ಇದು ನಂದು ನಿಂದು ಫಸ್ಟ್ ನೈಟ್. ನಿನ್ನ ಬಾಡಿ ಫುಲ್ಲು ಹೀಟ್ ಆಗಿತ್ತು ಅಂತ ಹಾಲಲ್ಲಿ ಹೇಲಕ್ಕಿ.
ಹೇಲಾಕಿ ಅಲ್ಲ, ಏಲಕ್ಕಿ ಹಾಕಿ.
ಹೇಲಕ್ಕಿ ಹಾಕಿ.
ಏ ಮಾಮ, ಆ ಹಾಲು ಬೇಡ ನನಗೆ.
ಏಯ್, ನೀ ಬಾಯ್ ಮುಚ್ಕೊಂಡು ನಿಂತ್ಕೊ.
ಈ ಹಾಲು ಕುಡಿತೀರಪ್ಪ?
ಎಲ್ ಬಿಡ್ರಿ, ಕುಡಿಯಲ್ಲ.
ಯಾಕ?
ಅಭ್ಯಾಸ ಇಲ್ಲ ಕುಡಿಯೋದು.
ಸಣ್ಣಂದಿರ್ತ.
ನೈ.
ಸಣ್ಣ ಹಿಡಿದು ಒಟ್ಟು ಹಾಲೇ ಕುಡುದಿಲ್ಲಪ್ಪ ನೀ.
ಕುಡಿಯಲ್ಲ.
ಕಿಟ್ಟು.
ಚೀ ಕಳ್ಳ.
ನಾನ್ ಕೊಡ್ತೀನಿ ಅಂದ್ರೆ ಕುಡಿಯಲ್ವಾ ಕಿಟ್ಟು?
ಕುಡ್ದಿ.
ಬೇಡ ಬೇಡ, ಕುಡಿಯೋದೇ ಬೇಡ.
ಯಾಕೆ, ಏನಾಗೈತೆ ಹಾಲ್ನಾಗ? ಹಾಲಾಗ ಏನ್ ಹಾಕ್ಯಾರ ಅವ್ರು? ಯಾಲಕ್ಕಿ ಹಾಕ್ಯಾರ, ಯಾಲಕ್ಕಿ. ಯಾಲಕ್ಕಿ ಏನಾಕಿ?
ಅದೇ ಸಹ ಹೇಲಾಕಿ.
ಏ, ಹೇಲಾಕಿ ಅಲ್ಲ, ಏಲಕ್ಕಿ.
ಹೇಲಾಕಿ.
ಈ ಹಾಲು ಕುಡಿತೀಯಪ್ಪ?
ಏ ಮಾಮ, ಹಾಲು ಭಾಳ ಆರ್ತಾವ್.
ಏಯ್ ನಿನ್
ಹೆಂಗ್ ಕಿಟ್ಟಪ್ಪ, ಹೆಂಗ್ ಮಾಡೋಣ ಈಗ?
ಕಿಟ್ಟು.
ಈಕಿ ನಿಮ್ ಹೆಂಡತಿಯಾಗ ಓಕೆ ಓಕೆನ ಬೇಡ?
ಬೇಡ.
ಯಾಕೆ?
ಸರಿ ಇಲ್ಲ ಅವು.
ಆ?
ಆ? ಆ?
ಇದು ಸರಿ ಇಲ್ಲ ಅಂತಿದು.
ಯಾರು ಸರಿ ಇಲ್ಲ?
ನೀನು.
ಹಾ, ಈಗ ಲವ್ ಮಾಡ್ಬೇಕಾದ್ರೆ ಎಲ್ಲ ಮಾಡ್ಬಿಟ್ಟಿ, ಇವಾಗ ಫಸ್ಟ್ ನೈಟ್.
ಯಾರು ಮಾಡ್ಯಾರ ಲವ್ ನಿಮ್ಮನ್ನ?
ಅದೇ ನೀವು ಲವ್ ಮಾಡಿದ್ರಿ ಅಲ್ಲ ಈಗ?
ಮಾಡಿಲ್ಲ, ಮಾಡಿಲ್ಲ ನಾವು.
ಮಾಡಿದ್ರಿ, ಮಾಡಿದ್ರಿ.
ಇಲ್ಲ.
ಲವ್ ಮಾಡ್ಲಾರ್ದೆ ಲುಂಗಿ ಹಾಕಿ ಎತ್ಕೊಂಡು ಬಂದಿದ್ದೆ ಕಡೆ.
ಯಾರು?
ನೀನು.
ಯಾವ ಬಂದಿ ನಾವು ಲುಂಗಿ?
ಬಂದು ಕೈಯಾಗ ಕೊಟ್ಟಿಲ್ಲ ಫಸ್ಟಿಗೆ.
ಏನ್ ಕೊಟ್ಟೈತಿ?
ಕೈಯ.
ಏನ್ ಕೊಟ್ಟೈತಿ ನಿಮ್ ಕೈಯಾಗ?
ಆಗಲೇ ನಾನೇ ನೋಡಿ ನಿಂದು.
ಯಾವ ನೋಡಿರಿ?
ನಿಂದು ವಿಡಿಯೋನು ಮಾಡೀನಿ.
ಏನ್ ಮಾಡಿರಿ?
ಮನ್ಯಾಗ ಹೋಗಿ ಜಗಳ ಹಚ್ತೀನಿ.
ಆ, ತೋರಿ.
ನಾಳೆ ಆ ಕಡೆ ನೀ ಈ ಕಡೆ.
ಕರ್ಕೊಂಬರ್ರಿ ಯಾವ.
ಬಂದ್ರ ಬರತ್ತು ನೀವು, ಹೋದ್ರ ಹುಳಿ ಹುಣಿವಿ.
ಹೋಯ್ತು.
ಹೌದು ಕಾಕ.
ಎಸ್, ಈ ಸ್ಕಿಟ್ ನಿಮಗೆ ಇಷ್ಟ ಆಗಿರೋ ಬರಲಿ ಜೋರಾದ ಚಪ್ಪಾಳೆ.